Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ಬ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು saturday. ನಾನಿವಾಗ ಬೆಳಿಗ್ಗೆನೇ ಅವಲಕ್ಕಿ ಮಾಡ್ಕೊಂಬಿಡೋಣ ಅಂಥೇಳಿ ಅವಲಕ್ಕಿ ಮಾಡ್ಕೊಂಡಿದ್ದೀನಿ ತಿಂಡಿಗೆ ಅಂತೇಳಿ. ನಾನು ಅವಲಕ್ಕಿ ನೆನೆ ಹಾಕಿಕ್ಕಿದ್ದೀನಿ ನೀಟಾಗಿ ಒಂದೆರಡು ಸರಿ ತೊಳೆದ್ಬಿಟ್ಟು, ಆಮೇಲೆ ಕಡಲೆ ಬೀಜನ ಫಸ್ಟು ತೇಲಿಸ್ಕೊಂಬಿಟ್ಟು, ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಅರಿಶಿನ ಎಲ್ಲ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅವಲಕ್ಕಿ ಕೂಡ ರೆಡಿ ಮಾಡಿಕೊಂಡು ಇದು ಮಾಡ್ತೀನಿ. ಅವಲಕ್ಕಿಗೆ ಕಡಲೆಬೇಳೆನ ನಾನು ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಯಾಕೆಂದರೆ ತಿನ್ನಬೇಕಾದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತೇಳ್ಬಿಟ್ಟು. ಹಸಿ ಕರ್ಬೇವಿನ ಸೊಪ್ಪಿದ್ರೆ ಹಾಕಿದ್ರೆ ಇನ್ನೂ ಅದರ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅವಲಕ್ಕಿ ಕೂಡ ರೆಡಿ ಆಯಿತು. ಅವಲಕ್ಕಿನೂ ತಿಂಡಿ ಎಲ್ಲ ತಿಂದು ಆಯಿತು. ಇವತ್ತು ಶನಿವಾರ ಆಗಿರೋದ್ರಿಂದನ ಅಷ್ಟೇನು ಕೆಲಸ ಅಂತ ಏನಿರಲ್ಲ. ಸ್ವಲ್ಪ ಬಟ್ಟೆ ಕೂಡ ವಾಶ್ ಮಾಡೋದಿತ್ತು. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಕೆತ್ಕಾಯಿ ಅಂದರೆ ಹಲಸಿನಕಾಯ್ದು ಸಾಂಬಾರು ಅಂದರೆ ಪಲ್ಯ ಥರ ಮಾಡ್ತಾಯಿದ್ದೀನಿ ನಾನು. ಸಾಂಬಾರು ಬಸ್ಸಾರು, ಮಾಮೂಲಿ ಬಸ್ಸಾರು ಮಾಡ್ತೀನಿ. ಅದಕ್ಕೆ ಹಲಸಿನಕಾಯಿ ಇರುತ್ತಲ್ವ, ಎಳೆ ಹಲಸಿನ ಗಿಡ, ಹಲಸಿನ ಗಿಡದಲ್ಲಿ ಎಳೆದು ಕಾಯಿ ಇರುತ್ತಲ್ಲ, ಆ ಕಾಯಿನ ತೊಗೊಂಡು ಪಲ್ಯ ಮಾಡೋದು. ಅದು ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಹುಳಿ ಸಾಂಬಾರು ಕೂಡ ಮಾಡ್ಬೋದು, ಪಲ್ಯ ಕೂಡ ಮಾಡ್ಕೊಂಡು ತಿನ್ಬೋದು, ಎಷ್ಟು ವೆರೈಟಿ ಮಾಡ್ಬೋದು, ಪಲಾವ್ ಮಾಡ್ಬೋದು, ಅದರಲ್ಲಿ ತುಂಬಾ ವೆರೈಟಿ ಮಾಡ್ಬೋದು. ನಾನಿಲ್ಲಿ ಬಸ್ಸಾರು ಮಾಡ್ಕೋತಾ ಇದ್ದೀನಿ. ಬಸ್ಸಾರಿಗೆ ನಾನು ಆ ಕಾಯಿನೆಲ್ಲ ಸಣ್ಣದಾಗಿ ಪೀಸ್ ಮಾಡಿಕೊಟ್ಟಿದ್ರಲ್ಲ, ಅದು ಹೆಲ್ಪು ಮನೆಯವ್ರು ಮಾಡಲೇಬೇಕಾಗುತ್ತೆ. ಅದು ಕೆತ್ತಕ್ಕೆಲ್ಲ ಹೆಣ್ಮಕ್ಳಿಗೆ ಬರೋಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಮಾಡಿಕೊಟ್ರು. ನಾನು ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಅದನ್ನು ವೀಡಿಯೋ ನಾನು ಮಾಡೋಕ್ಕಾಗಲಿಲ್ಲ, ಮರ್ತುಬಿಟ್ಟೆ ನಾನು. ಆ ಒಣಗಿರೋ ಅಲಸಂಡೆ ಕಾಳನ್ನ ಹಾಕ್ಬಿಟ್ಟು ಕಾಳು ಮತ್ತು ಆ ಕಾಯಿ ಇರುತ್ತಲ್ಲ ಸಣ್ಣದಾಗಿ ಪೀಸ್ ಮಾಡಿರೋದು, ಆ ಪೀಸು ಮತ್ತು ಆ ಕಾಯಿನ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಅದನ್ನು ತೋರಿಸ್ತೀನಿ ನಾನು. ಮತ್ತು ಅದು ಏನು ಇದು ಬೇಯಿಸಿರೋದು ನೀರಿರುತ್ತಲ್ಲ, ಆ ನೀರಿಗೆ ನಾನು ಬಸ್ಸಾರು ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ತೋರಿಸ್ತಿದ್ದೀನಲ್ಲ, ಇದು ಅಲಸಂಡೆ ಕಾಳು, ಒಣಗಿರೋ ಅಲಸಂಡೆ ಕಾಳು ಮತ್ತು ಕಾಯಿ ಅವೆರಡೂ ಒಂದೇ ಸರಿ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಆಗ್ತದೆ. ನಿಮಗೆ ಕಾಳು ಬೇಯೋ ಡೌಟು ಅನಿಸಿದ್ರೆ ಒಂದು ಸರಿ ಕಾಳನ್ನ ಒಂದು ಸರಿ ಕೂಗಿಸ್ಕೊಂಡು ಆಮೇಲೆ ಕಾಯಿನ ನೀವು ಸೇರಿಸ್ಕೊಂಡು ಬೇಯಿಸ್ಕೋಬೋದು. ನಾನಿಲ್ಲಿ ಕಾಳನ್ನ ಒಂದು ಸರಿ ಬೇಯಿಸಿ ಆಮೇಲೆ ಕಾಯಿನ ಸೇರಿಸಿದ್ದು ಒಂದು ಕೂಗು ಕೂಗಿಸ್ಕೊಂಡಿದ್ದೆ. ಇಲ್ಲಿ ಪಲ್ಯ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಸಾಸಿವೆನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಎಲ್ಲ ನೀಟಾಗಿ ಆಮೇಲೆ ಕಾಳನ್ನ ಹಾಕ್ಬಿಟ್ಟು ಈರುಳ್ಳಿ ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಕಾಳು ಮತ್ತು ಕಾಯಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಹಸಿ ಕಾಯಿ ಹಾಕಬೇಕು. ನನ್ನ ಹತ್ರ ಹಸಿ ಕಾಯಿ ಇರಲಿಲ್ಲ, ಅದಕ್ಕೋಸ್ಕರನ ಕೊಬ್ಬರಿ ಹಾಕಿದ್ದೀನಿ. ನೀವು ಹಸಿಕಾಯಿ ಸೇರಿಸ್ಕೊಳ್ರಿ, ಒಳ್ಳೆ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಾಗತ್ತೆ. ಇದು ಕೂಡ ಪಕ್ಕದ ಮನೆಯವ್ರು ಕೊಟ್ಟಿದ್ರು ಅಂತೇಳಿ ಅತ್ತೆ ಇಸ್ಕೊಂಡು ಬಂದಿದ್ದರು.
ಹಾಗಾಗಿ ಇದು ಪಲ್ಯನೂ ಕೂಡ ರೆಡಿಯಾಗಿತ್ತು. ಅದಕ್ಕೆ ಕಡಲೆ ಬೀಜ ಸ್ವಲ್ಪ ಹಾಕಬೇಕಿತ್ತು. ನಾನು ಅಷ್ಟರಲ್ಲಿ ಜಾರೆಲ್ಲನೂ ಸಾರೆಲ್ಲ ರುಬ್ಬಿಬಿಟ್ಟು ಜಾರು ಸ್ವಲ್ಪ ತ್ಯಾವ ಅಂದರೆ ನೀರೆಲ್ಲ ಆಗಿತ್ತಲ್ಲ, ಅದು ಸ್ವಲ್ಪ ಹಾರ್ಕೊಂಡ್ಲಿ, ಆಮೇಲೆ ಕಡಲೆ ಬೀಜದ ಪುಡಿ ಹಾಕೋಣ ಅಂತೇಳ್ಬಿಟ್ಟು ಅಷ್ಟರಲ್ಲಿ ಬಟ್ಟೆ ವಾಶ್ ಮಾಡಿಬಿಟ್ಟು ಒಣಗಾಕೋಣ ಅಂತೇಳ್ಬಿಟ್ಟು ಮಾಡಿ ಮೇಲೆ ಬಂದೆ. ಬಟ್ಟೆ ಕೂಡ ಒಣಗಾಕ್ತಿ. ಇವತ್ತು ಮೋಡ ಮುಚ್ಚಿದ ವಾತಾವರಣ ಇತ್ತು. ಮಳೆ ಬರೋ ಅಂದರೆ ಫುಲ್ ಮೋಡ ಮುಚ್ಕೊಂಡೇ ಇತ್ತು. ಹಾಗಾಗಿ ವಾತಾವರಣ ಎಲ್ಲ ಸ್ವಲ್ಪ ಇದಿತ್ತು. ಅದಕ್ಕೆ ಮೇಲ್ಗಡೆ ಬಟ್ಟೆ ಒಣಗಾಕ್ಬಿಡೋಣ, ಬೇಗ ಹಾರ್ಕೊಂಡ್ಬಿಡುತ್ತೆ ಅಂತೇಳಿ ಮೇಲ್ಗಡೆ ಒಣಗಾಕ್ತಾಯಿದ್ದೀನಿ. ಬಟ್ಟೆ ಎಲ್ಲ ಒಣಗಾಕಿ ವಾಶ್ ಮಾಡಿ ಒಣಗಾಕಿದ್ದು ಕೂಡ ಆಗೋಯಿತು. ಅಷ್ಟರಲ್ಲಿ ಆಮೇಲೆ ಬಂದ್ಬಿಟ್ಟು ಮತ್ತೆ ಕಿಚನ್ ಡ್ಯೂಟಿ ಸ್ಟಾರ್ಟ್ ಆಯಿತು. ಕಡಲೆ ಬೀಜ ಹುರಿದ್ಬಿಟ್ಟು ನೀಟಾಗಿ ಹುರ್ಕೋಬೇಕು. ಅದು ಸಿಪ್ಪೆ ಬಿಡೋವರೆಗೂ ಹುರ್ಕೋಬೇಕು, ಇಲ್ಲಾಂದರೆ ಹಸಿ ಹಸಿ ಅನಿಸುತ್ತೆ. ಅದಕ್ಕೋಸ್ಕರ ಸಿಪ್ಪೆ ನೀಟಾಗಿ ಬಿಡೋವರೆಗೂ ನಾವು ಕಡಲೆ ಬೀಜನ ಫ್ರೈ ಮಾಡಿಕೊಂಡು ಆಮೇಲೆ ಮಿಕ್ಸಿಲಿ ಪೌಡ್ರು ಮಾಡಿ ಹಾಕಬೇಕಾಗತ್ತೆ. ನೀಟಾಗಿ ಕಡಲೆ ಬೀಜ ಮಿಕ್ಸಿಲಿ ನೀಟಾಗಿ ಅಂದರೆ ಪೌಡ್ರು ಥರ ಬರಬೇಕು, ಅದು ಕರುಮ್ ಕರುಮ್ ಅನ್ನೋ ರೀತಿ ಬರಬೇಕು. ಅದಾದಮೇಲೆ ಸಿಪ್ಪೆನೆಲ್ಲ ನೀಟಾಗಿ ತೆಗೆದು ಜಾರ್ಗೆ ಹಾಕಿ ಪೌಡ್ರು ಮಾಡಿ ಆಮೇಲೆ ಪಲ್ಯ ಇರುತ್ತಲ್ಲ, ಆ ಪಲ್ಯಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿದ್ರೆ ಪಲ್ಯ ರೆಡಿ ಆಗೋಗುತ್ತೆ. ನಾನು ಅದಕ್ಕೆ ಸಾಂಬಾರು ಮಾಡಿದ್ನಲ್ಲ ಬಸ್ಸಾರು, ಇದೇ ಸೊಪ್ಪು ನೀರಿಗೆ, ಅದಕ್ಕೆ ನಾನು ಮುದ್ದೆ ಮತ್ತು ಅನ್ನ ಮಾಡ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು, ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್.